ನಮಸ್ತೆ, ಬನ್ನಿ ನಿಮ್ಮ ಪರ್ಸನ್ ಹಿಡನ್ ಸೀಕ್ರೆಟ್ ಟ್ರೂತ್ ಏನಿದೆ ನೋಡೋಣ. ಓಕೆ, ಸೊ ನಾವಿಬ್ಬರು ದೂರ ಆಗಬೇಕು, ನಾವಿಬ್ಬರು ದೂರ ಆದರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತಾ ಇದೆ. ಸೊ ಒಬ್ಬೊಬ್ರಿಗೂ ಒಬ್ರಿಗೊಬ್ರು ದೂರ ಆಗೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಏನೋ ಒಂದು ಸತ್ಯ ನನಗೆ ತುಂಬ ಕಷ್ಟ ಕೊಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ತುಂಬ ಕಷ್ಟ ನೀನು ಬಿಟ್ಕೊಡೋದಕ್ಕೆ, ಟೈಮ್ ಸರಿ ಇಲ್ಲ ನಮ್ಮದು, ನಮಗೆ ಈ ಸಮಯ ಸರಿ ಇಲ್ಲ ಅನ್ನುವಂಥದ್ದು ಇದೆ. ಒಂದು ರೀತಿ ಇಬ್ಬರಿಗೂ ಪಾಠ ಕಲ್ತಿದ್ದೀವಿ ಇವಾಗ ಅಂತ ಹೇಳ್ತಿದ್ದಾರೆ. ತುಂಬ ಹಾಡುಗಳು, ತುಂಬ ವಸ್ತುಗಳು ನಿನ್ನ ನೆನಪನ್ನ ತರಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ನಿನ್ನ ಕಡೆಯಿಂದ ಏನು ಸೂಚನೆ ಬರುತ್ತೆ ಅಂತ ಕಾಯ್ತಾ ಇದ್ದೀನಿ ನಾನು ಅಂತ ಹೇಳ್ತಿದ್ದಾರೆ. ಸೊ ಗುಡ್ ನ್ಯೂಸ್ ಏನೋ ನಡೆದಿದೆ ನನ್ನ ಜೀವನದಲ್ಲಿ, ನಿನ್ನ ಹತ್ರ ಶೇರ್ ಮಾಡಬೇಕು ಅಂತ ಕಾಯ್ತಾ ಇದ್ದೀನಿ, ಬಟ್ ಹೇಗೆ ಹೇಳೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾ, ಜೊತೆಗೆ ನಿನ್ನಿಂದ ನಾನು ಬೆಟರ್ ಆಗಿ ಇದ್ದೀನಿ, ಬಟ್ ನಾನು ನಿನ್ನನ್ನು ಬೆಟರ್ ಆಗಿ ಟ್ರೀಟ್ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ಹಾಡುಗಳು ನಿನ್ನನ್ನು ನೆನಪು ತರುತ್ತೆ ಅನ್ನುತ್ತಾ ಹೇಳ್ತಾ ಇದ್ದಾರೆ. ಜೊತೆಗೆ ಹಾಡುಗಳಲ್ಲೇ ನಿನ್ನನ್ನು ನಾನು ಕಾಣ್ತಾ ಇದ್ದೀನಿ ಅಂತ ಕೂಡ ಹೇಳ್ತಿದ್ದಾರೆ. ಸೊ ನಾನು ನಿನ್ನನ್ನು ರೀಚ್ ಮಾಡಬೇಕು, ನಿನ್ನನ್ನು ಭೇಟಿ ಆಗಬೇಕು ಅಂತ ಅಂದ್ಕೊಳ್ತೀನಿ, ಆದರೆ ಭಯ ನನಗೆ ಕಾಡ್ತಾ ಇದೆ ಅನ್ನುವಂಥದ್ದು ಇದೆ. ಒಂದಲ್ಲ ಒಂದಿನ ನೀನು ನನ್ನನ್ನು ಕ್ಷಮಿಸ್ತೀಯ ಅಂತ ನಾನು ನಂಬಿದ್ದೀನಿ ಅಂತ ಹೇಳ್ತಿದ್ದಾರೆ. ಸೊ ನಾನು ನಿನ್ನನ್ನು ನನ್ನ ತಲೆಯಿಂದ ತೆಗೆದುಹಾಕಬೇಕು ಅಂತ ಯೋಚನೆ ಮಾಡ್ತಿದ್ದೀನಿ, ಆದರೆ ನನ್ನ ತಲೆಯಲ್ಲಿ ಕಟ್ಟಾಗ್ಬಿಡುತ್ತೋ ಅಂತ ಹೆದರ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಬೇರೆಯವ್ರ ಜೊತೆ ನೀನು ನೋಡೋಕ್ಕೆ ಆಗದಿರ ನಾನು ನಿನ್ನನ್ನು ಬಿಟ್ಬಿಟ್ಟೆ ಅಂತ ಹೇಳ್ತಿದ್ದಾರೆ. ನಿನ್ನ ಜೊತೆ ಇದ್ದರೆ ನನಗೆ ನೆಗೆಟಿವ್ ವೈಬ್ ಬರುತ್ತೆ ಅಂತ ಹೇಳ್ತಿದ್ದಾರೆ. ನಾನು ನನ್ನ ಲೈನನ್ನು ಕ್ರಾಸ್ ಮಾಡಿಬಿಟ್ಟೆ ಅಂತ ಹೇಳ್ತಿದ್ದಾರೆ. ನಿನ್ನಿಂದ ನಾನು ಒಳ್ಳೆ ವ್ಯಕ್ತಿ ಆಗಿದ್ದೀನಿ ಅಂತ ಹೇಳ್ತಿದ್ದಾರೆ. ಸಂಗೀತದ ಮುಖಾಂತರ ತುಂಬ ನೆನಪು ಬರ್ತೀಯಾ ಅನ್ನುವಂಥದ್ದು ಇದೆ. ಸೊ ನನ್ನ ಜೀವನದಲ್ಲಿರುವಂಥ ಬೆಸ್ಟ್ ಥಿಂಗ್ ನೀನೇ ಅಂತ ಹೇಳ್ತಿದ್ದಾರೆ. ಸೊ ದೂರ ಇದ್ದರೂ ಕೂಡ ನಿನ್ನ ಬಗ್ಗೆನೇ ಯೋಚನೆ ಮಾಡ್ತೀನಿ, ನಿನ್ನನ್ನೇ ಎಲ್ಲ ಕಡೆ ನೋಡ್ತಾ ಇದ್ದೀನಿ, ನಿನ್ನನ್ನು ಬಿಟ್ಟು ಇರೋದಕ್ಕೆ ಆಗ್ತಾ ಇಲ್ಲ, ನಿನ್ನ ಬಗ್ಗೆ ಯೋಚನೆ ಮಾಡ್ತೀರಾ ಇರೋದಕ್ಕೂ ಆಗ್ತಾ ಇಲ್ಲ. I was in love with you ಅಂತ ಹೇಳ್ತಿದ್ದಾರೆ. ಸೊ ನಮ್ಮಿಬ್ಬರು ಸಂಬಂಧನ ಅರ್ಥ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ನೀನು ನನ್ನನ್ನು ಬಿಟ್ಬಿಡ್ತೀಯಾ ಅಂತ ಅನ್ನಿಸ್ತು, ಅದಕ್ಕೆ ನೀನು ಬಿಡೋಕ್ಕಿಂತ ಮುಂಚೆ ನಾನೇ ಬಿಟ್ಬಿಟ್ಟೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಾನು ಎಲ್ಲವನ್ನೂ ಕೂಡ ಹಾಳು ಮಾಡಿದೆ ಅಂತ ಹೇಳ್ತಿದ್ದಾರೆ. ನಾನು ಇಲ್ದಿರ ಹೇಗೆ ನೀನು ಖುಷಿಯಾಗಿದೆಯಾ ನನಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ದಿನಪೂರ್ತಿ ನಿಂದೆ ಜ್ಞಾನ ಆಗಿದೆ, ಧ್ಯಾನ ಆಗಿದೆ ನನಗೆ ಅಂತ ಕೂಡ ಹೇಳ್ತಾ ಇದ್ದಾರೆ. Okay, it's time for heal me now. So ಸದ್ಯಕ್ಕೆ ಅವರು ಹೀಲ್ ಮಾಡ್ಕೊಳ್ತಾ ಇದ್ದಾರೆ ಅವರನ್ನು ಅವರು. ನಿಮ್ಮಿಂದ ಅವರು ಬೆಟರ್ ಪರ್ಸನ್ ಆಗಿದ್ದಾರಂತೆ. ನಿಮ್ಮಿಬ್ಬರ ಮಾತುಕತೆಯನ್ನು ಅವರು ಕೂತು ಕೇಳ್ತಾ ಇದ್ದಾರಂತೆ. ಯಾಕೆಂದರೆ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದಾರೆ, ಅದನ್ನು ರಿಪೀಟೆಡ್ ಆಗಿ ನೋಡ್ತಿದ್ದಾರೆ, ರಿಪೀಟೆಡ್ ಟೆಲಿಕಾಸ್ಟ್ ಥರ ನೋಡ್ತಿದ್ದಾರೆ. I know I mess up everything ಅಂತ ಹೇಳ್ತಿದ್ದಾರೆ. ಸೊ ಎಲ್ಲವನ್ನು ಕೂಡ ಹಾಳು ಮಾಡಿದ್ದೀನಿ ನಾನು ಅಂತ ಹೇಳ್ತಿದ್ದಾರೆ. ಓಕೆ, ಸೊ ಇದಿಷ್ಟು ಅವ್ರಿಗಿಂತ ನಿಮಗೆ ಬಂದಂಥ ಮಾಹಿತಿ. I am not available ಅಂತ ಕೂಡ ಹೇಳ್ತಿದ್ದಾರೆ. ಸೊ ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮದೇ ಅಭಿಮಾನಿ ಕಮಲಾಕ್ಷಿ. Take care.